ಪುರಸಭೆ ಕಿರಿಯ ಆರೋಗ್ಯ ನಿರೀಕ್ಷಕರ ಅಮಾನತಿಗೆ ಆಗ್ರಹಿಸಿ ತಾಲೂಕು ದಂಡಾಧಿಕಾರಿಗಳ ಮನವಿ ಗದಗ ಜಿಲ್ಲೆಯ ಮುಂಡರಿಗೆ ಪುರಸಭೆಯಲ್ಲಿ ಕಾರ್ಯನಿರ್ವಹಿಸಿದ ಕಿರಿಯ ಆರೋಗ್ಯ ನಿರೀಕ್ಷಕರ ಅಮಾನತಿಗೆ ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆ ಆಗ್ರಹ ಎಲ್ಲೆಡೆ ಗಬ್ಬುನಾಥದಿಂದ ಕೂಡಿರುವ ವಾತಾವರಣ ಹಾಗೂ ಮುಂಡರಿಗೆ ನಗರದ ಬೀದಿ ದೀಪ ನಿರ್ವಹಣೆಯಲ್ಲಿ ವಿಫಲತೆ ಮುಡರಗಿ ಪಟ್ಟಣದ ಸ್ವಚ್ಛತೆಗೆ ಹಿಂದೇಟು ಹಾಕುತ್ತಿರುವ ಅಧಿಕಾರಿಗಳು ಮುಂಡರಗೆ ಪಟ್ಟಣದಲ್ಲಿ ಕಸದ ಸ್ವಚ್ಛತೆ ಇಲ್ಲದೆ ಹಾಗೂ ಪುರುಷರ ಮೂತ್ರಾಲಯ ಗಬ್ಬುನಾರುತ್ತಿರುವ ಪಟ್ಟಣದಲ್ಲಿ ಡೆಂಗ್ಯೂ ಜ್ವರ ಮಲೇರಿಯಾ ಮತ್ತು ಚಿಕನ್ ಗುನಿಯಾ ಇಂತಹ ಅನಾರೋಗ್ಯ ಗುಣಲಕ್ಷಣಗಳು ಮೊಂಡರಿಗೆ ಪಟ್ಟಣದಲ್ಲಿ ಕಾಣುತ್ತಿದ್ದು ಇಂತಹ ರೋಗಗಳಿಗೆ ಸಾವು ಸಂಭವಿಸದೇ ಇದ್ರೆ ನೇರ ಹೊಣೆ ಶ್ರೀ ಶಾರದಾ ಕೆವಿ ಮತ್ತು ಎಂಎಸ್ ಬರಧೂರ ಕಿರಿಯ ನಿರೀಕ್ಷಕರಾಗಿರುತ್ತಾರೆ ಪ್ರತಿನಿತ್ಯ ಪಾಲಕರು ಮಕ್ಕಳು ಆಸ್ಪತ್ರೆಯನ್ನು ಸುತ್ತಾಡುತ್ತಾ ಇರುತ್ತಾರೆ ಸಾರ್ವಜನಿಕರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸದೆ ಹಾಗೂ ಸ್ವಚ್ಛತೆ ಇಲ್ಲದೆ ಪ್ರತಿ ವಾರ್ಡ್ಗಳಲ್ಲೂ ಸರ್ಕಲ್ಗಳಲ್ಲಿ ತುಂಬಿದ ಕಸದ ಗುಂಪು ಕಾಣುತ್ತಿವೆ ಹಾಗಾಗಿ ಆರೋಗ್ಯ ಕಿರಿಯ ಆರೋಗ್ಯ ನಿರೀಕ್ಷಕರು ಮುಂಡರಗಿ ಪಟ್ಟಣದ ವಾರ್ಡ್ಗಳಿಗೂ ಸರ್ಕಲ್ಗಳಿಗೆ ಭೇಟಿ ನೀಡದೆ ಅನೇಕ ಮನವಿಗಳು ಅಧಿಕಾರಿಗಳಿಗೆ ನೀಡಿದ್ರೂ ಕೂಡ ಕಾರ್ಯನಿರ್ವಹಿಸದೇ ಇರುತ್ತಾರೆ ಕಿರಿಯ ನಿರೀಕ್ಷಕರನ್ನು ಅಮಾನತಿಗೆ ಒಳಪಡಿಸಬೇಕೆಂದು ನಗರದ ನಾಗರಿಕರು ಆಗ್ರಹಿಸಿದ್ದಾರೆ ಮುಂಡರಿಗೆ ಪಟ್ಟಣದ ಬಲವಾಡಿಯಿಂದ ಗದಗ ರಸ್ತೆಯ ಹೊಸಕೋಟೆರಿಗೆ ದ್ವೀದಿ ದೀಪಗಳ ವಿದ್ಯುದ್ದೀಕರಣ ಕಳಪೆ ಕಾಮಗಾರಿಗಳಾಗಿದ್ದು ಅನೇಕ ಅಪಘಾತಗಳು ಹಾಗೂ ಸಾವು ನೋವುಗಳು ಸಂಭವಿಸಿದ್ದು ಉದಾಹರಣೆಯಾಗಿರುತ್ತವೆ ಒಂದು ವೇಳೆ ಈ ಅನ್ಯಾಯವನ್ನು ಸರಿಪಡಿಸದೇ ಇದ್ದಲ್ಲಿ ಡಿಎಸ್ಎಸ್ ಕೆಂಪು ಸೇನೆ ವತಿಯಿಂದ ಹೋರಾಟ ಕೈಗೊಳ್ಳಲಾಗುವುದು ಎಂದು ಡಿಎಸ್ಎಸ್ ಕೆಂಪು ಸೇನೆ ಮುಂಡರಗಿ ತಾಲೂಕು ಉಪಾಧ್ಯಕ್ಷರಾದ ಸಂತೋಷ ಸಂಧಿಮನಿ ಹೇಳಿದರು ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಅಧ್ಯಕ್ಷರಾದ ಮಹಾಂತೇಶ ಎಂ ಸಂಧಿಮನಿ ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆ ಕರ್ನಾಟಕ ನಾಟಕ ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ವಾಸು ಎನ್ ಬಾದಾಮಿ ಹಾಗೂ ಮುಂಡರಗಿ ತಾಲೂಕು ಉಪಾಧ್ಯಕ್ಷರಾದ ಸಂತೋಷ ಸಂಧಿಮನಿ ಇತರರು ಉಪಸ್ಥಿತರಿದ್ದರು ವರದಿ ಅರ್ಜುನ ಎನ್ ಎನ್ಕೆಎಸ್ ಟಿವಿ ಫೋರ್ ಮುಂಡರಗಿ ಮುಂಜಿ ಪಟ್ಟಣದ ಸ್ವಚ್ಛತೆಗೆ ಹಿಂಜು ಆಗುತ್ತಿದ್ದ ಅಧಿಕಾರಿಗಳು ಮುಂಜಿ ಪಟ್ಟಣದಲ್ಲಿ ಕಸರ ಸ್ವಚ್ಛತೆ ಇಲ್ಲದೆ ಹಾಗೂ ಪೊಲೀಸರು ಮಕ್ಕಳಿರುವ ಪಟ್ಟಣದಲ್ಲಿ ಡೆಂಗ್ಯೂ ಜಲೇರಿಯಾ ಮತ್ತು ಚಿಕ್ಕ ಇಂತಹ ಅನೋರಕ್ಷಣೆಗಳು ಮುಂಚೂಣಿ ಪಟ್ಟಣದಲ್ಲಿ ಕಾಣುತ್ತಿದ್ದು ಎಲ್ಲ ರೋಗಗಳಿಗೆ ಸಾವು ಸಂಭವಿಸಿದರೆ ಇದನ್ನು ನೇರವನ್ನೇ ಯಾರೀವಿ ಇದರ ನೇರವಣೆ ಶ್ರೀ ಶಾದ ಕೆ ವಿ ಮತ್ತು ಎಂ ಎಸ್ ಬರ್ದು ಹಿರಿಯ ನಿರೀಕ್ಷಕರಾಗಿರುತ್ತಾರೆ ಪ್ರತಿನಿತ್ಯ ಪಾಲಕರು ಮಕ್ಕಳು ಆಸ್ಪತ್ರೆಯನ್ನು ಸುತ್ತಾಡುತ್ತಾರೆ ಸಾರ್ವಜನಿಕರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸದೆ ಅದು ಸ್ವಚ್ಛತೆ ಇಲ್ಲದೆ ಪ್ರತಿ ವಾರ್ಡ್ಗಳಲ್ಲಿ ಸರ್ಕಲ್ಗಳಲ್ಲಿ ಗುಂಡಿರುವ ಕಸದ ಗುಂಪು ಕಾಣುತ್ತವೆ ಹಾಗಾಗಿ ಆರೋಗ್ಯ ಕಿರಿಯ ಆರೋಗ್ಯ ನಿರೀಕ್ಷಕರು ಮುಂದುವರಿಯ ಪ್ರಾರ್ಡ್ಗಳಿಗೂ ಸರ್ಕಲ್ಗಳಿಗೂ ಭೇಟಿ ನೀಡದೆ ಅನೇಕ ಮನವಿಗಳು ಅಧಿಕಾರಿಗಳನ್ನು ನೀಡಿದ್ದರೂ ಕೂಡ ಕಾರ್ಯನಿರ್ವಹಿಸದೇ ಇರುತ್ತಾರೆ ಕಿರಿ ನಿರೀಕ್ಷಕರನ್ನು ಅಮಾನತಿಗೆ ಒಳಪಡಿಸಬೇಕೆಂದು ನಗರದ ನಾಗರಿಕರು ಆಗ್ರಹಿಸುತ್ತಿದ್ದಾರೆ ಹಾಗೂ ಮುಂಡರುಗಿ ಪಟ್ಟಣದ ಬೀದಿ ದೀಪಗಳ ನಿರ್ಮಾಣವನ್ನು ಮುಂಡರುಗಿ ಪರಿಷದ ಮುಖ್ಯಾಧಿಕಾರಿಗಳು ಟೆಂಡ್ರದಾರರ ಜೊತೆ ಸೇರಿಕೊಂಡು ಸರಿಯಾಗಿ ಕಾರ್ಯನಿರ್ವಹಿಸದೆ ಸಾರ್ವಜನಿಕರಿಗೆ ಅನ್ಯಾಯ ಮಾಡುತ್ತಾ ಟೆಂಡರುದಾರರ ಜೊತೆ ಶಾಮೀಲಾಗಿದ್ದು ಹಣವನ್ನು ಪಾವತಿಸದೆ ತಾವೇ ಶಾಮೀಲಾಗಿ ಬಿಲ್ ತೆಗೆಯುತ್ತಾರೆ ಮುಂಡರುಗಿ ಪರಿಷದ ಪಟ್ಟಣದ ಸಾರ್ವಜನಿಕರಿಗೆ ಅನ್ಯಾಯ ಮಾಡುತ್ತಿದ್ದು ನುಂಡ್ರಗಿ ಪಟ್ಟಣದ ಕಾಲೋಡಿಯಿಂದ ಗಲಗಿ ಹೊಸ ಕೋಟೆಗೆ ಬೀದಿ ದೀಪಗಳು ವಿದ್ಯುತ್ ಕರ್ಮ ಕಳೆದ ಕಾಮಗಾರಿಯಾಗಿದ್ದು ಅನೇಕ ಅಪಘಾತಗಳು ಸಂಭವಿಸಿದ್ದು ನೋವು ಅನುಭವಿಸಿದ್ದು ಉದಾಹರಣೆಯಾಗುತ್ತವೆ ಒಂದು ವೇಳೆ ಈ ಅನ್ಯಾಯವನ್ನು ಸರಿಪಡಿಸಿದ್ದಲ್ಲಿ ಬಿ ಎಸ್ ಎಸ್ ಮುಖಾಂತರ ವತಿಯಿಂದ ಹೋರಾಟ ಸಂಘಟನೆಯಿಂದ ನಮಗೆ ಪಟ್ಟಿದ್ರೆ ಮೂವರಲ್ಲೂ ನಾನು ಮುಂದೆ ಕಂಡು ಬಂದಿದ್ದೇನೆಂದ್ರೆ ಆರೋಗ್ಯ ನೈರ್ಮಲ್ಯ ಮಾಡಿ